ಎಸ್ ಸ್ನೇಹಿತರೆ, ಈ ಬಾರಿ bigboss 12 season start ಆಗ್ತಾ ಇದೆ. ಯಾವ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಗುರು ಅಂತ ನೀವು ಕೇಳ್ಬೋದು. ಡೌಟೇ ಬೇಡ, ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಆದರೆ ಈ ಬಾರಿ ಯಾರು ನಿರೂಪಕರಾಗಿರ್ತಾರೆ? ಯಾಕೆಂದರೆ 11ನೇ ಸೀಸನ್ವರೆಗೂ ಕೂಡ ನಮ್ಮ kichcha sudeep ಅವರೇ ನಿರೂಪಕರಾಗಿ ಬಂದಿದ್ದರು. ಆದರೆ ಈ ಬಾರಿ ಯಾರು ಬರ್ತಾರೆ, ಯಾರು ಆಗ್ಬೋದು? ಎಸ್, ಈ ಸರಿನೂ ಡೌಟ್ ಬೇಡ ಗುರು, ನಮ್ಮ kichcha sudeep ಅವರೇ ಒಪ್ಕೊಂಡಿದ್ದಾರಂತೆ. ಆದರೆ ಕೆಲವೊಂದು ಕಂಡೀಷನನ್ನು ಹಾಕಿದ್ದಾರಂತೆ. ಆ ಕಂಡೀಷನ್ಗಳು ಯಾವುವು ಅನ್ನೋದನ್ನು ಕೂಡ ನಾನು ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ್ಯಕ್ಚುಲಿ ನಮ್ಮ ಕಲರ್ಸ್ ಕನ್ನಡದವರು ಹೋಗ್ಬಿಟ್ಟು kichcha sudeep ಅವರೇ ಇಲ್ಲ ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಗೋಗರ್ಕೊಂಡ್ರಂತೆ. ಅದಕ್ಕೆ ನಮ್ಮ kichcha sudeep ಅವ್ರು ನೋಡಪ್ಪ 5 ಕಂಡೀಷನ್ ಹಾಕ್ತೀನಿ, ಅದಕ್ಕೆ ಒಪ್ಕೊಂಡ್ರೆ ನಾನು ಈ ಬಾರಿ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ ಅಂತಂದ್ರಂತೆ. ಅದಕ್ಕೆ ಕಲರ್ಸ್ ಕನ್ನಡದವರು ಓಕೆ ಸರ್ ಅಂದ್ರಂತೆ. ಆ ಕಂಡೀಷನ್ಗಳು ಯಾವ್ಯಾವು ಅಂತ ಅಂದರೆ, ಒಂದು, ಮನೆ ಕಲರ್ಫುಲ್ ಆಗಿರಬೇಕು. ಯಾಕೆಂದರೆ ಬೇರೆ ಈಗ ನೀವು ನೋಡಿರ್ಬೋದು, ಬೇರೆ ಈಗ ಹಿಂದಿಲಾಗಿರ್ಬೋದು, ತೆಲುಗು, ತಮಿಳು ಇಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ಕಲರ್ಫುಲ್ ಆಗಿ ಮನೆ. ಆದರೆ ನಮ್ಮ ಕನ್ನಡದಲ್ಲಿ ಯಾಕಿಲ್ಲ ಹಾಗೆ, ಇನ್ನೂ ತುಂಬ ಕಲರ್ಫುಲ್ ಆಗಿರಬೇಕು ಅನ್ನುವಂಥ ಒಂದನೇ ಕಂಡೀಷನ್. ಆದರೆ ಇನ್ನು ಎರಡನೇ ಕಂಡೀಷನ್ ಬಂದ್ಬಿಟ್ಟು ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು ಅಂತ ಹೇಳಿದಾರಂತೆ. ಯಾಕೆಂದರೆ ಇನ್ನು ಮೂರನೇ ಕಂಡೀಷನ್ ಬಂದ್ಬಿಟ್ಟು ಕನ್ನಡ ಬಿಗ್ ಬಾಸ್ನಲ್ಲಿ ಕನ್ನಡವೇ ವೇದ ಘೋಷ ಆಗಬೇಕು. ಇಲ್ಲಿ ನಮ್ಮ kichcha sudeep ಅವರು ಆ್ಯಕ್ಚುಲಿ ಕನ್ನಡಕ್ಕೆ ಎಲ್ಲೇ ಅವಮಾನ ಆದಾಗಲೂ ಕೂಡ ಅವರು ಮುಂದೆ ಇರ್ತಾರೆ. ಬೇರೆ ಕಡೆ ಕನ್ನಡ ಅಂತ ಮಾತಾಡಿದರೂ ಕೂಡ ಕನ್ನಡ ಅಲ್ಲಪ್ಪ ಅದು ಕನ್ನಡ ಅಂತ ಹೇಳುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಮ್ಮ kichcha sudeep ಅವರು ನೋಡಪ್ಪ ಅದೆಲ್ಲ ನನಗೆ ಗೊತ್ತಿಲ್ಲ, ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡ್ತೀರಾ ಬರ್ತೀನಿ ಅಂತ ಕೇಳಿದ್ದಕ್ಕೆ ಓಕೆ ಅಂತ ನಮ್ಮ ಕಲರ್ಸ್ ಕನ್ನಡದವರು ಒಪ್ಕೊಂಡಿದ್ದಾರಂತೆ. ಇನ್ನು ನಾಲ್ಕನೇದು, ಒಳ್ಳೆಯ ಲೀಗಲ್ ಟೀಮ್ ಇರಬೇಕು ಅಂತ ನಾಲ್ಕನೇ ಕಂಡೀಷನ್ ಹಾಕಿದ್ದಾರೆ. ಆ್ಯಕ್ಚುಲಿ ಯಾಕೆಂದರೆ ನೀವು ನೋಡಿರ್ಬೋದು, ಕಳೆದ ಬಾರಿ ಎಲ್ಲ ಏನು bigboss ಒಳಗಡೆಗೆ ಬರ್ತಿದ್ರು ಕಂಟೆಸ್ಟೆಂಟ್ಸ್ಗಳು, ಆಮೇಲೆ ಹೊರಗಡೆ ಏನು ಅವ್ರದ್ದು ಕೇಸ್ಗಳಿರ್ತಿದ್ದು ಹೊರಗಡೆ ಹೋಗ್ತಿದ್ರು, ಮತ್ತು ಒಳಗಡೆ ಬರ್ತಿದ್ರು. ಅದಕ್ಕೆ ಈ ರೀತಿಯವೆಲ್ಲ ಬೇಡಪ್ಪ, ನಮಗೆ ಒಳ್ಳೆ ಲೀಗಲ್ ಟೀಮನ್ನು ನೀವು ಆಯ್ಕೆ ಮಾಡ್ಕೋಬೇಕು ಅಂತ ನಮ್ಮ kichcha sudeep ಅವರು ಹೇಳಿದಾರಂತೆ. ಆಮೇಲೆ ಐದನೇ ಕಂಡೀಷನ್ ಬಂದ್ಬಿಟ್ಟು ನಿಮಗೆ ವಿವಾದಿತ ಸ್ಪರ್ಧಿಗಳನ್ನು ಆರಿಸಬಾರ್ದು. ಯಾಕೆಂದರೆ ನೀವು ನೋಡಿರ್ಬೋದು, ವಿವಾದಿತ ಸ್ಪರ್ಧಿಗಳು ನಮ್ಮ ಲಾಯರ್ ಜಗದೀಶ್ ಅಂತವರು ಯಾವ ರೀತಿ ಏನೆಲ್ಲ ಅಧ್ವಾನಗಳನ್ನ ಮಾಡ್ಕೊಂಡ್ರು ಅಂತ ನೀವು ನೋಡಿರ್ಬೋದು. ಅದಕ್ಕೋಸ್ಕರ ಇದು ಒಂದು ಕಂಡೀಷನನ್ನು ಹಾಕಿದ್ದಾರಂತೆ. ಇದೆಲ್ಲದಕ್ಕೂ ಕೂಡ ಕಲರ್ಸ್ ಕನ್ನಡದವರು ಒಪ್ಕೊಂಡಿರೋದ್ರಿಂದ ಇದೇ ಸೆಪ್ಟೆಂಬರಿಂದ ಮತ್ತೆ bigboss 12 ಸ್ಟಾರ್ಟ್ ಆಗ್ತಾ ಇದೆ. ಆದರೆ ಇದೆಲ್ಲವನ್ನು ಕೂಡ ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳೆಲ್ಲವನ್ನು ಕೂಡ ಜುಲೈನಲ್ಲಿ ಕಲರ್ಸ್ ಕನ್ನಡದವರು bigboss ಬಗ್ಗೆ ಮಾಹಿತಿಯನ್ನು ಕೂಡ ಒಂದು ಪ್ರೆಸ್ ಮೀಟ್ ಮಾಡಿ ಕೊಡ್ತಾ ಇದ್ದಾರಂತೆ. ಓಕೆ, ಇನ್ಯಾಕೆ ಒಂದು ಲೈಕ್ ಕೊಡಿ. ವಿಡಿಯೋ ನಿಜವಾಗ್ಲೂ ತುಂಬ ಇಂಟ್ರೆಸ್ಟ್ ಆಗಿತ್ತು, ಒಳ್ಳೆಯ ಮಾಹಿತಿ. ನಮಸ್ಕಾರ.